ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಆರನೇ ತರಗತಿಯ ಏಳನೇ ಅಧ್ಯಾಯ ಭಿನ್ನರಾಶಿ ಪಾಠದೊಳಗಿನ ಏನು ಮಾಡಿದ್ದೀವ್ರಿ, ಇಪ್ಪತ್ತಾರನೇ ಪೇಜ್ನಲ್ಲಿರುವ ಈ ರೀತಿಯಾಗಿ ಇರುವಂತಹ ಇಪ್ಪತ್ತಾರನೇ ಪೇಜ್ನಲ್ಲಿರುವಂತಹ ಅಭ್ಯಾಸವನ್ನು ಬಿಡಿಸಿದ್ದೀವಿ. ಇಂದಿನ ಅವಧಿಯಲ್ಲಿ ಏನು ಮಾಡ್ರಿ, ಇಪ್ಪತ್ತೇಳನೇ ಅವಧಿಯಲ್ಲಿ ಇಪ್ಪತ್ತೇಳನೇ ಪೇಜ್ನಲ್ಲಿರುವಂತಹ ಅಭ್ಯಾಸಗಳನ್ನ ಬಿಡಿಸೋಣ. ಭಿನ್ನಾಂಶ ಭಾಗಗಳನ್ನು ಬಳಸಿ ಅಳತೆ ಮಾಡುವುದು. ಭಿನ್ನಾಂಶ ಭಾಗಗಳನ್ನಾಗಿ ಅಂದ್ರೆ ಏನ್ರಿ? ಭಿನ್ನಾಂಶ ಭಾಗ ಅಂದ್ರೆ ಒಂದು ಪೂರ್ಣವಾಗಿರುವಂತಹ ಒಂದು ಪಿಜ್ಜಾ ಇರ್ಬೋದು ರೀ. ಈಗ ಪಿಜ್ಜಾ ತಗೋರಿ, ಇದು ಪಿಜ್ಜಾ ಐತ್ರಿ, ಇದಕ್ಕೊಂದು ಪೂರ್ಣ ಅಂತೀವಿ. ಇದ್ರೊಳಗೆ ನಾವು ಭಾಗ ಮಾಡಿದೀವಿ ಅಂತ ತಿಳ್ಕೊರಿ. ಈ ಭಾಗಗಳನ್ನ ಏನಂತೀವ್ರಿ? ಭಿನ್ನಾಂಶ ಅಂತೀವಿ. ಈ ಭಿನ್ನಾಂಶಗಳನ್ನ ಅಂದ್ರ ಈ ಭಾಗವನ್ನ ತಗೊಂಡ ಇದನ್ನ ಅಳಿದ, ಈ ಪೂರ್ಣ ಪಿಜ್ಜಾವನ್ನ ಅಳಿದ. ಇದೊಂದು ಪಿಜ್ಜಾ ತುಣುಕತ್ತ ಅನ್ಕೋರಿ, ಈ ಅಥವಾ ರೊಟ್ಟಿ ತುಣುಕತ್ತ ಅನ್ಕೋರಿ. ಆ ರೊಟ್ಟಿ ತುಣುಕದಿಂದ ಈ ಈ ಎಲ್ಲ ಇದನ್ನ ಒಂದು ರೊಟ್ಟಿಯನ್ನ ಅಳಿದ ಅದನ್ನ ಹೇಳ್ತಾರೆ ನೋಡ್ರಿ. ಒಂದು ಕಾಗದದ ಪಟ್ಟಿಯನ್ನು ತೆಗೆದುಕೊಳ್ಳಿ. ಅಂದ್ರೆ ಈ ರೀತಿಯಾಗಿರುವಂತಹ ಒಂದು ಆಯತಾಕಾರದ ಒಂದು ಕಾಗದ ಪಟ್ಟಿಯನ್ನು ತಗೋರಿ ಅಂದಾರೆ. ಹ್ಮ್ ಪಟ್ಟಿ ಒಂದು ಏಕಮಾನ ಉದ್ದ ಇರುವ ಎಂದು ಪರಿಗಣಿಸೋಣ. ಅಂದ್ರೆ ಇದು ಒಂದ್ ಸೆಂಟಿಮೀಟರ್ ಐತ ಅಂತ ತಿಳ್ಕೊರಿ ಅಂತ ಅನ್ನತ್ತಾರ. ಅಂದ್ರೆ ಇದೊಂದು ಸೇಮ್ ಐತಿ ಒಂದು ಕಾಗದದ ಪಟ್ಟಿ. ಹ್ಮ್ ಮುಂದೇನ್ ಕೊಟ್ಟಾರ ನೋಡ್ರಿ, ಈ ಕಾಗದದ ಪಟ್ಟಿಯನ್ನು ಎರಡು ಸಮಭಾಗಗಳಾಗಿ ಮಡಚಿ. ಅಂದ್ರೆ ರೀ ಇದನ್ನ ಏನ್ ಮಾಡೋದು, ಪೂರಾ ಉದ್ದ ಇರ್ತೈತ್ರಿ, ಇದನ್ನ ಎರಡಾಗಿ ಮಡಚೋದು. ಅಂದ್ರ ಈ ರೀತಿಯಾಗಿ ಇದ ಈ ಮೂಲಿ ಹಿಡಿದ್ರೆ ಈ ಮೂಲಿ ಹಿಡಿದ ಇದಕ್ಕೆ ಹಚ್ಚೋದು, ಹಚ್ಚಿ ಮಡಿಚಿ ಬಿಡೋದು ಬರ್ತೈತಿ. ಹ್ಮ್ ಅವೇನಕ್ಕವು ಎರಡು ಭಾಗಗಳ ಆಕ್ಕವು ನೋಡ್ರಿ. ಏನ ಮಡಿಚಿ ತೆರೆಯಿರಿ, ಮಡಸಾದ ಬಳಿಕ ತೆರೆಯಿರಿ. ಪಟ್ಟಿಯನ್ನು ಒಂದು ಏಕಮಾನ ಉದ್ದವಾಗಿ ತೆಗೆದುಕೊಳ್ಳುವುದರಿಂದ ಮಡಚುವಿಕೆಯಿಂದ ಉಂಟಾದ ಎರಡು ಹೊಸ ಭಾಗಗಳು ಉದ್ದ ಎಷ್ಟು ಅಂತಾರೆ ನೋಡ್ರಿ. ಇದೇನ್ ಮಾಡ್ಯಾರು, ಒಂದು ಪೂರ್ಣವಾಗಿ ಒಂದು ಪಟ್ಟಿ ಐತಿ, ಅದನ್ನ ನಾವು ಮಡಚೀವಿ. ಮಡಿಚಿರಂದ್ರೆ ಎಷ್ಟು ಭಾಗ ಆತು? ಇದು ಒಂದು ಭಾಗ ಆತು, ಇದು ಎರಡು ಭಾಗ ಆತು. ಅಂದ್ರ ನಾವು ಇದನ್ನ ಭಿನ್ನ ರಾಶಿ ಒಳಗೆ ಹೆಂಗೆ ಹೇಳ್ಬೇಕಂದ್ರ, ನಾ ಈ ಭಾಗ ತಗೊಂಡ ತಿಳ್ಕೊರಿ, ಇದು ಟೋಟಲ್ ಇಷ್ಟ ಭಾಗ ತಗೊಂಡ ತಿಳ್ಕೊರಿ. ಹ್ಮ್ ಇದ ಒಂದ್ ಪೂರ್ಣ ಒಳಗ ಅರ್ಧ ಆಗೈತ್ರಿ. ಅರ್ಧ ಅಂದ್ರ ಇಲ್ಲಿ ಎಟ್ ಏನ್ ಬರಿಬೋದ್ನ, ಎರಡು ಟೋಟಲ್ ಇಲ್ಲಿ ಎಷ್ಟು ಭಾಗಗಳದಾವು, ಎರಡು ಭಾಗಗಳದಾವು. ಛೇದ ಒಳಗೆ ಬರದ್ನಿ ಎರಡು ಅಂತ. ನಾ ಎಷ್ಟು ಭಾಗ ತಗೊಂಡೇನಿ ಇಲ್ಲಿ, ಒಂದು ಭಾಗ ತಗೊಂಡೇನಿ. ಈಗ ಇದ್ರದ್ದು ಭಿನ್ನ ರಾಶಿ ಒಳಗೆ ಬರ್ದಿವು ನಾವು. ಈ ಭಾಗವನ್ನ ಭಿನ್ನ ರಾಶಿ ಒಳಗೆ ಬರ ಬರಿಬೇಕಾಗಿತ್ತು ಅಂದ್ರೆ ಇದು ಟೋಟಲ್ ಭಾಗ ಎಷ್ಟೈತಿ ಅದ್ ನೋಡ್ಬೇಕು. ನೋಡ್ರಿ, ಒಂದು ಪೂರ್ಣ ಒಳಗೆ ಎಷ್ಟು ಭಾಗ ಮಾಡೀನ, ಎರಡು ಭಾಗ ಮಾಡೀನಿ, ಎರಡನ್ನ ಛೇದ ಒಳಗೆ ಬರೆದಿದ್ವಿ. ಹ್ಮ್ ಇನ್ನ ನಾ ಈ ಎರಡನೇ ಭಾಗ ಅಟ್ಟ ಒಂದು ತಗೋತೀನಿ, ಹಂಗಾರ ಮ್ಯಾಲ ಒಂದ್ ಅಂತ ಬರಿಬೇಕು. ಇದು ಅರ್ಧ, ಇದಕ್ಕೆ ಒನ್ ಡಿವೈಡೆಡ್ ಬೈ ಟೂಗ್ ನಾವು ಅರ್ಧ ಅಂತ ಅಂತೀವಿ ಅಂತ ಗೊತ್ತೈತ್ರಿ, ನಾವು ಒಂದನೇ ಅಭ್ಯಾಸ ಒಳಗೆ ನೋಡಿವಿ ಅದನ್ನ. ಹ್ಮ್ ಇದು ಅರ್ಧ ಇದು ಅರ್ಧ ಕೂಡಿ ಒಂದಾತು. ಇನ್ನ ಮುಂದ್ ನೋಡ್ರಿ.
ನೀವು ಈ ಮೊದಲು ಮಡಿಚಿದ ಕಾಗದದ ಪಟ್ಟಿಯನ್ನು ಮತ್ತೆ ಎರಡು ಸಮಭಾಗಗಳಾಗಿ ಮಡಚಿ ನೀವು ಏನನ್ನು ಪಡೆಯುವಿರಿ? ಈಗ ನೀವು ನಾಲ್ಕು ಸಮಭಾಗಗಳಾಗಿ ಪಡೆಯುವಿರಿ. ಅಂದ್ರ ನೋಡ್ರಿ, ಈಗ ನಾವ ಮೊದಲು ಏನ್ ಮಾಡಿದ್ದೀವ್ರಿ, ಇದನ್ನ ಎರಡು ಭಾ ಈ ಮೂಲಿ ಹಿಡ್ದ ಇದಕ್ಕೆ ಹಚ್ಚಿದ್ದೀವಿ, ಹಚ್ಚಿ ಈ ರೀತಿಯಾಗಿ ಇಲ್ಲಿ ಮಡಿಚಿದೀವಿ. ಹ್ಮ್ ಅವ್ರ ಏನನ್ನತ್ತಾರ ಗೊತ್ತೇನ, ಈಗ ನೀವು ಇದನ್ನ ಮಡಿಚಿರಿಲ್ರಿ, ಮತ್ ಇನ್ನೊಮ್ಮೆ ಈ ಮೂಲಿ ಹಿಡದ ಇದಕ್ಕೆ ಹಚ್ಚ್ರಿ, ಇನ್ನೊಮ್ಮೆ ಇಲ್ಲಿ ಮಡಸ್ರಿ, ಇಟ್ಟಾಕೈತಿ. ಹಂಗಾರ ಇದು ಟೋಟಲ್ ಎಷ್ಟಾಕತಿ, ನಾಲ್ಕು ಭಾಗ ಆಕೈತಿ. ನೋಡ್ರಿ, ಇದು ಒಂದು ಭಾಗ ಆತು, ಇದು ಎರಡು ಭಾಗ ಆತು, ಇದು ಮೂರು ಭಾಗ ಆತು, ಇದು ನಾಲ್ಕು ಭಾಗ ಆಕೈತಿ. ನಾಲ್ಕು ಭಾಗ ಆಕೈತಿ. ಇನ್ನು ಇದನ್ನ ಭಿನ್ನ ರಾಶಿ ಒಳಗೆ ಹೆಂಗೆ ಬರೀದ ನಮಗ್ ನೋಡ್ರಿ, ಯಾವಾಗೂ ಮೊದಲು ಏನ್ ಮಾಡ್ಬೇಕು, ಛೇದ ಒಳಗ ಏನ್ ಬರಿಬೇಕು, ಎಷ್ಟು ಭಾಗಗಳು ಅದಾವ ನೋಡ್ರಿ ಅಷ್ಟು ಬರಿಬೇಕು. ಇಲ್ಲಿ ನೋಡ್ರಿ ಎಷ್ಟು ಭಾಗಗಳದಾವು, ನಾಲ್ಕು ಭಾಗಗಳದಾವು, ನಾಲ್ಕು ಭಾಗ ಅಂತ ಬರ್ದಿವು. ಹ್ಮ್ ನಮ್ಗೆ ಎಷ್ಟು ಭಾಗ ತಗೊಂಡಿವ್ ನಾವ, ಈ ಒಂದನೇ ಭಾಗ ಅಷ್ಟ ತಗೊಂಡಿವ್, ಅದ್ರ ಸಂಬಂಧ ಒಂದ್ ಅಥವಾ ನೋಡ್ರಿ. ಇನ್ನು ಎರಡನೇ ಬಾರಿ ಅಂದ್ರ ಇನ್ ಇದು ಒಂದು ಸಲ ಆತ್ರಿ. ಇನ್ನು ಎರಡನೇ ಸಲ ಏನ್ ಮಾಡ್ತನು, ಇದನ್ನು ಒಂದನೇ ಭಾಗ ಎರಡನೇ ಭಾಗ ಎರಡು ಕೂಡಿ ತಗೋದ್ನು. ಅಂದ್ರೆ ಎಷ್ಟು ಭಾಗ ಅದು ಇವ, ಎರಡು ಭಾಗ ಅದು. ಎರಡನೇ ಬಾರಿ ಏನ್ ಮಾಡ್ದ, ಒನ್ ಡಿವೈಡೆಡ್ ಬೈ ಫೋರ್ ಆಕತಿ. ಅಂದ್ರ ಇದು ಒಂದನೇ ಭಾಗ ಎಷ್ಟೈತ್ರಿ, ಇವು ಎರಡು ಭಾಗಗಳನ್ನ ತಗೋರಿ. ಈ ಒಂದು ಪೂರ್ತಿ ಹಾಳೆ ಒಳಗ ಇವು ಎರಡು ಭಾಗಗಳದಲ್ಲ ಅವನ್ ತಗೋದು. ಅವಾಗ ಏನ್ ಮಾಡೀವ್ರಿ, ಒನ್ ಡಿವೈಡೆಡ್ ಬೈ ನಾಲ್ಕು ಅಂದ್ರ ಇದು ಒಂದು ಭಾಗ ಒನ್ ಡಿವೈಡೆಡ್ ಬೈ ಫೋರ್ ಆತು, ಇದು ಒನ್ ಡಿವೈ ಅದು ಭಾಗ ಒನ್ ಡಿವೈಡೆಡ್ ಬೈ ಫೋರ್ ಆಕತಿ, ಇದು ಒನ್ ಡಿವೈಡೆಡ್ ಬೈ ಫೋರ್ ಆಕತಿ, ಇದು ಒನ್ ಡಿವೈಡೆಡ್ ಬೈ ಫೋರ್ ಆಕತಿ. ಇದು ಒಂದು ಸಲ ಆತ್ರಿ. ಹಂಗಾರ ಇದನ್ನ ತಗೊಂಡೆ ತಿಳ್ಕೊರಿ, ಇದು ಎರಡು ಸಲ ಆಕತಿ. ಎರಡು ಬಾರಿ ಒನ್ ಡಿವೈಡೆಡ್ ಬೈ ಫೋರ್ ಅಂದ್ರ ಎರಡು ಡಿವೈಡೆಡ್ ಬೈ ಫೋರ್ ಆಕತಿ. ಅಂದ್ರ ಎರಡು into one divided by four ಆಕತಿ. ಅದು ಎರಡು ಅಂದ್ಲೆ ಎರಡು ರೀ, ಎರಡು ಡಿವೈಡೆಡ್ ಬೈ ನಾಲ್ಕು ಆತು. ಇದನ್ನ ನೀವು ಒನ್ ಡಿವೈಡೆಡ್ ಬೈ ಫೋರ್ ಅಂತಾನು ಬರೀಬೋದು. ಹಂಗಂತ ಬರೆಯಕ್ಕೆ ಹೋಗ್ಬೇಡ್ರಿ, ಬಟ್ ಈ ರೀತಿಯಾಗಿ ಬರ್ತೈತಿ. ಹ್ಮ್ ಈಗ ಮೂರು ಬಾರಿ ತಗೊಂಡ್ರೆ ಏನಾಕತಿ, ಇದು ಮೂರು ಬಾರಿ ಅಂದ್ರ ನಾ ಮೂರು ಭಾಗಗಳನ್ನ ತಗೊಂಡೆ ಅಂದ್ರ ಮೂರು ಡಿವೈಡೆಡ್ ಬೈ ನಾಲ್ಕು ಆಕತಿ. ಇನ್ನ ಪೂರಾ ನಾಲ್ಕಕ್ಕೆ ನಾಲ್ಕು ಇದನ್ನ ತಗೊ ನಾಲ್ಕು ಭಾಗ ತಗೊಂಡೆ ಅಂದ್ರೆ ಏನಾಕತಿ, ಫೋರ್ ಡಿವೈಡೆಡ್ ಬೈ ಫೋರ್ ಆಕತಿ. ಈ ರೀತಿಯಾಗಿ ನಾವು ಬರಿಬೇಕಾಕತಿ. ಮುಂದೆ ನೋಡ್ರಿ ಏನ್ ಬರ್ತೈತಿ ಅಂತ ನೋಡ್ರಿ. ಇದನ್ನು ಒಮ್ಮೆ ಮಾಡಿ ಖಾಲಿ ಬಾಕ್ಸ್ಗಳನ್ನ ಭರ್ತಿ ಮಾಡ್ರಿ ಅಂತ ನೋಡ್ರಿ. ಇಲ್ಲಿ ಮೊದಲ ಎಷ್ಟು ಭಾಗಗಳದಾವ ಅಂತ ನೋಡ್ರಿ. ಇದು ಒಂದು ಭಾಗ ರೀ, ಇದು ಎರಡ, ಇದು ಮೂರ, ನಾಲ್ಕ, ಐದ, ಆರು, ಏಳು, ಎಂಟು. ಅಂದ್ರ ಇದು ಒಂದ ಭಾಗ ಎಷ್ಟೈತಿ, ಒನ್ ಡಿವೈಡೆಡ್ ಬೈ ಎಂಟು ಐತಿ. ಇದು ಒನ್ ಡಿವೈಡೆಡ್ ಬೈ ಎಂಟು ಐತಿ, ಇದು ಒನ್ ಡಿವೈಡೆಡ್ ಬೈ ಎಂಟು ಐತಿ, ಇದು ಒನ್ ಡಿವೈಡೆಡ್ ಬೈ ಎಂಟು ಐತಿ, ಇದು ಒನ್ ಡಿವೈಡೆಡ್ ಬೈ ಎಂಟ, ಇದು ಒನ್ ಡಿವೈಡೆಡ್ ಬೈ ಎಂಟ, ಸಾರಿ ಎಂಟ, ಇದು ಒನ್ ಡಿವೈಡೆಡ್ ಬೈ ಎಂಟು. ಹಂಗಾರೆ ಇದು ಎಷ್ಟು ಇರ್ತೈತಿ, ಇದು ಒನ್ ಡಿವೈಡೆಡ್ ಬೈ ಎಂಟು ಇರ್ತೈತಿ. ಈ ಬಾಕ್ಸ್ ಒಳಗೆ ತುಂಬಿಡ್ರಿ. ನೋಡ್ರಿ, ಈ ಎರಡನೇ ಬಾರಿ ಎರಡನೇ ಬಾರಿ ಎರಡು ಇಂಟು ಈ ರೀತಿಯಾಗಿ ಬರ್ತೈತಿ. ಅವಾಗ ಇದನ್ನ ಹೆಂಗೆ ಬರಿಬೋದು, ಎರಡು ಇಂಟು ಒನ್ ಡಿವೈಡೆಡ್ ಬೈ ಎಂಟು ಅಂತ ಬರಿಬೋದ್ರಿ. ಇದು ಹೆಂಗೆ ಆಕತಿ, ಎರಡು ಡಿವೈಡೆಡ್ ಬೈ ಎಂಟು ಆಕತಿ. ಎರಡು ಒಂದ್ಲೆ ಎರಡು ನಾಲ್ಕಲೆ, ಇದು ಒನ್ ಡಿವೈಡೆಡ್ ಬೈ ಫೋರ್ ಆತು. ಈ ರೀತಿಯಾಗಿ ಬರೀರಿ, ಇಲ್ಲಾರ ಎರಡು ಡಿವೈಡೆಡ್ ಬೈ ಎಂಟು ಆಕತಿ. ಇನ್ನು ಇದ ಸಾರಿ ಇಲ್ಲಿ ಮೂರು ಬಾರಿ ಆಗ್ಬೇಕದ.
ಇಲ್ಲಿದ ಇಲ್ಲೇ ಮುಂದೆ ಬರಿಬೇಕ್ರಿ ನಾ. ಸರಿ, ಇದನ್ನ ಒನ್ ಡಿವೈಡೆಡ್ ಬೈ ಅಂದ್ರೆ ಹಾಂ ಕರೆಕ್ಟ್ ಐತ್ರಿ ಇದ. ಇಲ್ರಿ, ಎರಡು ಬಾರಿ ಅಂದ್ರೆ ಇದನ್ನ ಈ ರೀತಿಯಾಗಿ ಬರಿಬಹುದು. ಏ ಸಾರಿ, ಇದು ಮೂರನೇ ಬಾರಿ ಬರ್ತೈತಿ ಇಲ್ಲಿ, ಈ ರೀತಿಯಾಗಿ ಬರಂಗಿಲ್ಲ, ಈ ರೀತಿಯಾಗಿ ಬರದ್ರಿ ಒಂದನೇದಾತು. ಇನ್ನು ಎರಡನೇದು ಎರಡನೇ ಬಾರಿ ಎರಡು ಬಾರಿ ಒನ್ ಡಿವೈಡೆಡ್ ಬೈ ಎಂಟು ಅಂದ್ರೆ ಎಷ್ಟು ಆಕತಿ? ಎರಡು ಡಿವೈಡೆಡ್ ಬೈ ಎಂಟು ಆಕತಿ. ಇನ್ನು ಮೂರನೇ ಬಾರಿ ಮೂರನೇ ಬಾರಿ ಒನ್ ಡಿವೈಡೆಡ್ ಬೈ ಎಂಟು ಅಂದ್ರೆ ಎಷ್ಟು ಆಕತಿ? ಮೂರು ಡಿವೈಡೆಡ್ ಬೈ ಎಂಟು ಆಕತಿ. ಇನ್ನು ನಾಲ್ಕನೇ ಬಾರಿ ಒನ್ ಡಿವೈಡೆಡ್ ಬೈ ಎಂಟು ಅಂದ್ರೆ ಎಷ್ಟು ಆಕತಿ? ನಾಲ್ಕು ಡಿವೈಡೆಡ್ ಬೈ ಎಂಟು ಆಕತಿ. ಇನ್ನು ಇಲ್ಲಿ ಐದನೇ ಬಾರಿ ಐದನೇ ಬಾರಿ ಒನ್ ಡಿವೈಡೆಡ್ ಬೈ ಎಂಟು ಅಂದ್ರೆ ಎಷ್ಟು ಆಕತಿ ರೀ? ಐದು ಡಿವೈಡೆಡ್ ಬೈ ಎಂಟು ಆಕತಿ. ಅಂದ್ರ ನಾವ್ ಇಲ್ಲಿ ಏನ್ ಮಾಡತ್ತೀವಿ, ಒಂದೊಂದು ಬಾಕ್ಸ್ ಹೆಚ್ಚು ಮಾಡ್ಕೊತ ಹೋಗಾತೀವಿ. ಹ್ಮ್ ಇನ್ ಆರನೇ ಬಾರಿ ಒನ್ ಡಿವೈಡೆಡ್ ಬೈ ಎಂಟು ಅಂದ್ರೆ ಎಷ್ಟು ಆಕತಿ? ಆರು ಡಿವೈಡೆಡ್ ಬೈ ಎಂಟು ಆಕತಿ. ಇನ್ನ ಏಳನೆಯ ಬಾರಿ ಒನ್ ಡಿವೈಡೆಡ್ ಬೈ ಎಂಟು ಅಂದ್ರೆ ಎಷ್ಟು ಆಕತಿ? ಸೆವೆನ್ ಡಿವೈಡೆಡ್ ಬೈ ಏಟ್ ಅಂತ ಆಕತಿ. ಇನ್ನ ಎಂಟನೇ ಬಾರಿ ಒನ್ ಡಿವೈಡೆಡ್ ಬೈ ಎಂಟು ಅಂದ್ರೆ ಏಟ್ ಡಿವೈಡೆಡ್ ಬೈ ಏಟ್ ಆಕತಿ, ಅದ ಒಂದ್. ಅಂದ್ರ ಇಡೀ ಒಂದು ಪೂರ್ಣ ಅದೊಂದು ಹಾಳಿ ಎಟ್ ತಗೊಂಡಿರ್ತೀವ್ರಲ್ಲ ಅದ ಹಾಳಿ. ಇಲ್ಲೇನ್ ಕೊಟ್ಟಾರ ನೋಡ್ರಿ, ಭಿನ್ನ ರಾಶಿಯ ಪರಿಮಾಣಗಳನ್ನ ಭಿನ್ನಾಂಶ ಭಾಗಗಳನ್ನು ಬಳಸಿಕೊಂಡ ಅಳತೆ ಮಾಡಬಹುದು. ಅಂದ್ರ ನೋಡ್ರಿ, ನಾವಿಲ್ಲಿ ಏನ್ ಮಾಡಿದೀವಿ ನೋಡ್ರಿ, ಇದು ಒಂದು ಸಣ್ಣ ಭಾಗ ಮಾಡ್ಕೊಂಡಿವ್ರಿ. ಈ ಸಣ್ಣ ಭಾಗ ಏನ್ ಮಾಡಿದೀವಿ, ಇಟ್ಕೋತ ಹೋದಿವಿ. ಅಂದ್ರ ಇದ್ರ ಮೇಲೆ ಇಟ್ಟಿವಿ, ಇದ್ರ ಮೇಲೆ ಇಟ್ಟಿವಿ, ಇದ್ರ ಮೇಲೆ ಇಟ್ಟಿವಿ, ಇದ್ರ ಮೇಲೆ ಇಟ್ಟಿವಿ, ಇದ್ರ ಮೇಲೆ ಇಟ್ಟಿವಿ. ಅಂದ್ರ ಈ ಸಣ್ಣ ಒಂದು ಭಾಗ ಐತ್ರಿ, ಒಂದು ಪೂರ್ಣ ಭಾಗದೊಳಗಿಂದ ಸಣ್ಣ ಭಾಗಕ್ಕ ನಾವೇನಂತೀವ್ರಿ, ಭಿನ್ನಾಂಶ ಅಂತೀವಿ. ಈ ಭಿನ್ನಾಂಶಗಳಿಂದ ಆ ಪೂರ್ಣ ಭಾಗವನ್ನ ಅಳಿಬಹುದಂತ ಹೇಳಾಕತ್ತಾರ ಅವ್ರು ಅಷ್ಟ. ಇನ್ನ ಮುಂದಿನ ಅವಧಿಯಲ್ಲಿ ಈ ಮುಂದಿನ ಅಭ್ಯಾಸಗಳನ್ನ ಮಾಡ್ನು. ಹಂಗ ಇಪ್ಪತ್ತೊಂಬತ್ತನೇ ಪೇಜ್ನಲ್ಲಿರುವಂಥ ಲೆಕ್ಕಾಚಾರಗಳನ್ನ ಮಾಡ್ನು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳು ಬರ್ತಾವು. ಧನ್ಯವಾದಗಳು.